ನಿನ್ನ ಹೆಸರೇನಮ್ಮ?
ನಾಗರತ್ನ.
ನಾಗರತ್ನ. ಎಷ್ಟನೇ ಕ್ಲಾಸ್ ನೀನು?
ಆರನೇ.
ಆರನೇ ಕ್ಲಾಸಾ? ಈಗ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಹೆಂಗಿರ್ತದೆ ನಿಮಗೆ ಅಲ್ಲಿ ಹಾಸ್ಟೆಲ್ದಲ್ಲಿ?
ಹಾಸ್ಟೆಲ್ ವ್ಯವಸ್ಥೆ ಸ್ಮೆಲ್ಲು ಒಂಥರ ಐತಿ ಸರ್. ಮತ್ತು ನೀರಿನ ಪ್ರಾಬ್ಲಮ್ ಐತ್ರಿ. ಮತ್ತು ರೂ ರೂಮಲ್ಲೆಲ್ಲ ಎರಡು ದಿನಕ್ಕೊಮ್ಮೆ ಕಸ ಹೊಡಿತಾರೆ.
ಹಾಂ,
ಅದು ರೂಮಿನ ಮುಂದೆ ಎಲ್ಲ ಕಸ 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 ಅವೆಲ್ಲ ಜೋರ್ತಾರೆ.
ಸ್ವಲ್ಪ ಜೋರಾಗಿ ಮಾತಾಡಮ್ಮ.
ಒಂದು ರೂಮಾಗ ಮೂವತ್ತು ಜನ ಇರ್ತೀವಿ ಸರ್.
ಒಂದು ರೂಮಲ್ಲಿ ಮೂವತ್ತು ಜನ ಇರ್ತಾರೆ. ಅಲ್ಲೆಲ್ಲ ಫ್ಯಾನ್ ವ್ಯವಸ್ಥೆ ಎಲ್ಲ ಇರ್ತದೆ ಅಲ್ಲಿ?
ಊಟ ಅಂದ್ರೆ ಚೆನ್ನಾಗಿರಲ್ಲ ಸರ್. ಅದು ಖಾರ ಉಪ್ಪು ನೀರಲ್ಲ ಅನ್ನಕ್ಕೆ ರೀ, ಖಾರ ಉಪ್ಪು ಇರಲ್ಲ ರೀ ಸರ್. ಅದ್ರ ಗುಗ್ಗರಿ ಮಾಡ್ತಾರೆ, ಸ್ವಲ್ಪ ಚೆನ್ನಾಗಿರಲ್ಲ ರೀ. ಗುಗ್ಗ್ರ್ಯಾಗ ಹುಳ ಇರ್ತಾರೆ ಸರ್. ಗುಗ್ಗರಿ ಹಂಗೆ ಮಾಡ್ತಾರೆ. ಮಂಡಲ್ ಮಂಡಲ್ ಹಾಕಿರ್ತಾರೆ ರೀ ಒಂಥರ. ಅದಕ್ಕೇನು ಖಾರ ಅರಿಶಿಣದ್ದು ಏನಾಗಿರಲ್ಲ ರೀ. ಹಂಗೆ ಫಿಲ್ಟ್ರ್ ನೀರು ಇಲ್ಲ, ಏನಿಲ್ಲ.
ಹಾಂ, ಇಲ್ಲ ಫ್ಯಾನ್ ವ್ಯವಸ್ಥೆ ಎಲ್ಲ ಎಲ್ಲ ಚೆನ್ನಾಗಿರ್ತದಲ್ಲ ಎಲ್ಲ?
ಫ್ಯಾನ್ ವ್ಯವಸ್ಥೆ ಇವಾಗ ಹೊಸದು ಹಾಕಿದ್ರೆ ಮತ್ತೆ ಒಂದು ವಾರದಲ್ಲಿ ಕೆಟ್ಟೋಗ್ತವೆ.
ಹೋಗ್ತದ.
ಫ್ಯಾನ್ ಕುದಿಸ್ತೈತಿ.
ಈಗ ವಾರ್ಡನಿಗೆಲ್ಲ ಹೇಳ್ತಾರೆ ಇದೆಲ್ಲ,
ವಾರ್ಡನ್ ರೀ ಬರ್ತಾರೆ, ಒಂದು ಒಂದು ಎರಡು ಎರಡು ತಾಸು ಇರ್ತಾರೆ, ಮತ್ತೆ ಹೋಗ್ಬಿಡ್ತಾರೆ.
ಅವ್ರ ಹೆಸರೇನು?
ಅವ್ರ ಹೆಸ್ರು ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ.
ಇಲ್ಲ ಸರ್, ಮಲ್ಕಂದು.
ಒಟ್ಟು ಏನು ಬರೋದಲ್ಲ, ಏನು ಬೆಳಗ್ಗೆ ಅಷ್ಟೇ ಬರ್ತಾರ ಹೋಗ್ತಾರ?
ನಾನು ಈ ವರ್ಷ ಬಂದೀನಿ ರೀ. ನನ್ಗೆ ನಾನು ಬಂದಾಗ್ಲಿಂದ ನೋಡಿದ್ರೆ ಏನು ಮಲ್ಕೊಂಡಿದ್ದು ನೋಡಿ.
ಈ ಬೆಳಗ್ಗೆ ಊಟದ್ದೇನು ಬಂದು ಚೆಕ್ ಮಾಡಂಗಿಲ್ಲ ಅವ್ರೇನು?
ಚೆಕ್ ಮಾಡೋದಿಲ್ಲ ರೀ ಸರ್. ಬಂದ್ರೆ ಬಂದ್ರೆ ಏನು ಅವಲಕ್ಕಿ ಚೆನ್ನಾಗಿ ಆಗ್ತೈತೆ ರೀ, ಮಾಡಿಲ್ಲ ಅದು ಕ್ಯಾನ್ಸಲ್ ಮಾಡಿರ್ತಾರೆ ಅವಲಕ್ಕಿ.
ನನ್ನ ಹೆಸರು ಚೈತ್ರ.
ಚೈತ್ರ, ಏನಾಗಿದೆ ನಿಮ್ಗೆ?
ನನಗೆ ವಾಮಿಟ್ ಆಗ್ತದೆ, ತಲೆ ತಿರುಗ್ತದೆ, ಹೊಟ್ಟೆ ಒಳಗೆ ಸಣ್ಣ ಸಣ್ಣ ಆಗ್ತದೆ.
ವಾಮಿಂಟ್ ಆಗ್ಯದ? ಹೌದಾ? ಎಷ್ಟು ಜನಕ್ಕೆ ಆಗಿದೆ ಟೋಟಲ್ ನಿಮಗೆ?
ಗೊತ್ತಿಲ್ಲ ಎಷ್ಟು ಜನಕ್ಕೆ ಇಲ್ಲಿರೋದಷ್ಟು.
ಗೊತ್ತಿಲ್ಲ ಗೊತ್ತಿಲ್ಲ. ಹೌದಾ? ಈಗ ಎಲ್ಲಿ ಬೆಳಗ್ಗೆ ಆಗಿರೋದಾ?
ಬೆಳಗ್ಗೆ ಅಲ್ಲ, ನಿನ್ನೆಲ್ಲಿಂದ ಆಗ್ಯದ.
ನಿನ್ನೆಲ್ಲಿಂದ ಆಗಿದೆ ಅಂದರೆ ನೈಟ್ ರಾತ್ರಿ ಹೊತ್ತಲ್ಲಿಂದ ಅಂದರೆ?
ನಿನ್ನೆ ಮೊನ್ನೆ ಮೊನ್ನೆ ನೈಟನೇ ಆಗ್ಯದ. ನಿನ್ನೆ ಎಲ್ಲರೂ ತೋರ್ಸಕ್ಕೆ ಬಂದಿದ್ದೆ, ಬರೇ ಟ್ಯಾಬ್ಲೆಟು ಓ ಆರ್ ಎಸ್ ಪುಡಿ ಕೊಟ್ಟಾರ.
ಹಾಂ ಹಾಂ
ಸ್ವಲ್ಪ ಕಮ್ಮಿ ಆಗಿತ್ತು. ಇವತ್ತು ಬಂದು ಎಲ್ಲರೂ ಅಡ್ಮಿಟ್ ಆಗಿವಿ.
ಹಾಂ
ಒಂದು ರೂಮ್ನ್ಯಾಗ ಐವತ್ಮೂರು ಜನ ಇವಿ. ಆದ್ರೆ ಹೊಸ ಹಾಸ್ಟೆಲ್ದಾಗ ಶೌಚಾಲಯಗಳು ಕರೆದೇ ಇಲ್ಲ. ಆ, ಹಳೆ ಹಾಸ್ಟೆಲ್ದಾಗ ಶೌಚಾಲಯಗಳು ಸ್ವಚ್ಛನೇ ಇಲ್ಲ. ಅಮ್ಮನವ್ರು ಏನಾನ ಕೇಳಿದ್ರ ಸ್ವಚ್ಛ ಇಲ್ಲ ಅಂತ, ನೀರು ಬರೋದಿಲ್ಲ ಬಾತ್ರೂಮ್ಗೊಳಗ ಅಂತಂದ್ರೆ ಬೈದು ಬಿಡ್ತಾರೆ, ಬರ್ತಾವ ಹೋಗ್ರಿ ಅಂತ. ಮತ್ತೆ ಬಟ್ಟೆ ಒಗೆಯಲ್ಲಿ ನೀರು ಬರೋದಿಲ್ಲ, ಹೋಗಿ ಮತ್ತೆ ತುಂಬ್ಕೊಂಡು ಹೋಗಿರ ಅಂತ.
ಯಾರು ವಾರ್ಡನ್ ಬೈತಾರ?
ಇಲ್ಲೇ ಇದ್ದಾರೆ.
ಅಡಿಗೆ ಅವ್ರು ಬೈತಾರ, ವಾರ್ಡನ್ ಬೈತಾರ?
ಅಡಿಗೆ ಮಾಡೋರು.
ಅಡಿಗೆ ಮಾಡೋರು ಬೈತಾರ. ಈ ವಾರ್ಡನ್ಗೆ ಹೇಳಿದ್ರ ನೀವು ಇದು ಬೈತಾರ ಅಡಿಗೆ ಅವ್ರು ಅಂತ ವಾರ್ಡನ್ಗೆ ಹೇಳಿದ್ರ ನೀವು? ಹೇಳಿಲ್ಲ.
ಒಂದ್ ವಾರಕ್ಕೊಮ್ಮೆ ಬರ್ತಾರೆ.
ವಾರಕ್ಕೊಮ್ಮೆ ಬರತ್ತಾರ, ಡೈಲಿ ಬರೋದಿಲ್ಲ.
ಚಪಾತಿ ಒಟ್ಟು ಸುಡೋದೇ ಇಲ್ಲ, ಎಣ್ಣೆ ಹತ್ತಿರೋದಿಲ್ಲ, ಸಾಂಬಾರಿಗೆ ಎಣ್ಣೆ ಅಂತ ಆಗಿರೋದಿಲ್ಲ.
ಹಾಂ
ಅದು ಸುಮ್ಮನೆ ನೀರ್ ನೀರ್ನಾಗ ಅಷ್ಟೇ ಮಾಡಿದಂಗ ಆಗಿರ್ತದ.
ತಾವು ಏನು ಮಾಡ್ತಾರೆ, ಎಲ್ಲ ಚಲೋ ಅದೆಲ್ಲ ತೆಕ್ಕೊಂಡು ಅದಕ್ಕೆ ನೀರು ಹಾಕಿ ಇಟ್ಟಿರ್ತಾರಂತ ಇವರು.
ಹಾಂ ಹಾಂ ಮಾಡ್ರಿ
ಕಾ- ಕಾಳದಾಗ ಕಾಳು ಒಗ್ಗರಣೆ ಕೊಟ್ರಿಗಿನ ಅದೇನು ಚೆನ್ನಾಗೇನೆ ಆಗಿರೋದಿಲ್ಲ ಒಟ್ಟು ಸ್ವಲ್ಪನ.
ಹ್ಞೂ. ಈ ವಾರ್ಡನ್ಗೆ ಹೇಳಿದ್ರು ವಾರ್ಡನ್ ಏನು ಅದ್ರ ಬಗ್ಗೆ ಸ್ಪಂದಿಸೋದಿಲ್ಲ.
ಮತ್ತೆ ಯಾವ್ದನ ಸ್ನಾಕ್ಸ್ ಕೊಡ್ಲಕ್ಕಂದ್ರ ಯಾಕೆ ಕೊಡ್ಲ ಕೊಡ್ಲಿಲ್ಲ ಅಂತ ಕೇಳಿದ್ರ ಆತಿ. ಮತ್ತೆ ಸ್ವಚ್ಛತೆ ನೀವು ಚೆನ್ನಾಗಿಟ್ಟಿಲ್ಲ ಹಾಸ್ಟೆಲನ್ನ, ನೀವೇನ್ ಕಸ ಹೊಡಿತೀರ ಮತ್ತೊಂದೇ ಅಂತ ಮತ್ತೆ ಬೈತಾರ, ನಮಗೆ ಬೈತಾರ.
ನಿಮಗೆ ರಿವರ್ಸ್ ಬೈತಾರೆ.
ಹ್ಮ್ ನಮಗೆ ಬೈತಾರ.
ಈಗ ಎಷ್ಟು ಜನಕ್ಕೆ ಇದಾಗ್ಯದ ಮೇಲೆ? ಬೆಳಗ್ಗೆ ಇದೆ ಫಸ್ಟ್ ಟೈಮ್ ಆಗ್ಯದ ಏನೋ ಇದಕ್ಕೆ ಮುಂಚೆ ಆಗ್ಯದ?
ಇದೇ ಫಸ್ಟ್ ಟೈಮ್.
ಇದು ಫಸ್ಟ್ ಟೈಮ್.
ಬಾತ್ರೂಮ್ನ್ಯಾಗ ಹೋದ್ ನೀರೆಲ್ಲ ಕಡೆಗೆ ಹೋಗ್ತಾವ. ಹ್ಮ್
ಗೋಡೆಗಳು ಹೋಗ್ಬಿಟ್ಟವು.
ಕುಡಿಯಕ್ ನೀರ್ ಅಂದ್ರ ಸ್ವಚ್ಛನೇ ಇಲ್ಲ ಇಲ್ಲ. ಮತ್ತೆ ಪೈಪ್ನಾಗ ಬೇಸ್ ಬರ್ಲಿಕ್ಕಂದ್ರ ಅವ್ರು ನೀರ್ ತುಂಬಿಸಿರ್ತಾರಲ್ರಿ, ಅವ್ರಿಗಿನ ನೀರಿಗಿನ ತುಂಬಿಸಿದ್ರ ಅಂದ್ರ ಅವ್ರಿಗಿನ ಕುಡಿಯಕ್ ಹೋದ್ರಿಗಿನ ಸರ್ ಬೈತಾರ್ರಿ, ಬರೀ ಹ್ಮ್ ಬೈತಾರ.
ಮಾತಾಡ ನಿಮಗೆ ಬೈತಾರೆ ಮತ್ತೆ.
ಬಾಯಿ ಹೆಂಗ್ ಬರ್ತಾರೆ ಹಂಗ್ ಬೈತಾರ.
ಹಾಂ,
ಒಟ್ಟ ಅಡಿಗೆ ನೀಡೋರ್ರಿ ಅಮ್ಮನವ್ರ ಅಡಿಗೆ ಮಾಡೋರ್ ಅಂದ್ರ ಬರೇ ಬೈತಾರ್ರಿ ಸರ್. ಬಾಯಿ ಹೆಂಗ್ ಬರ್ತಾರೆ ಹಂಗ್ ಬೈತಾರ್ರಿ ಒಟ್ಟ.
ಈಗ ಎಷ್ಟು ಜನಕ್ಕೆ ಟೋಟಲ್ ಇದಾಗ್ಯದ ನಮಗೆ ಇದು?
ಜಾ- ಜಾಸ್ತಿ ಹಾಸ್ಟೆಲ್ದಾಗ ಇರೋರ್ಗೆ ಎಲ್ಲರಿಗೆ ಆಗ್ಯದ್ರಿ.
ಅಂದ್ರೆ ಎಷ್ಟು, ಒಂದು ಐವತ್ತರಿಂದ ನೂರು ಜನ, ತೊಂಬತ್ತು ಜನಕ್ಕೆ ಆಗ್ಯದ.
ಆಗ್ಯದ ತೊಂಬತ್ತು ಜನಕ್ಕಂದ್ರ ಹಾಗೆ. ಹ್ಮ್
ಈಗ ಎಲ್ಲರಿಗೂ ಆರಾಮಾಗ್ಯದ ಈಗ?
ಹ್ಮ್ ಆಗ್ಯದ.
ಈಗ ಮೇಲಧಿಕಾರಿಗಳು ಬಂದಿದ್ರಲ್ಲ ಇಲ್ಲಿಗೆ, ಸಿ ಎಸ್ ಅವರು, ಅವರು ಏನು ಮಾತಾಡ್ಸಿದ್ರು, ಏನಂತ ಹೇಳಿದ್ರು ನಿಮ್ಗೆ ಅವರು?
ಅಲ್ಲಿ ಮ್ಯಾಗ ರೂಮ ಕೇಳಿದ್ರಿ ಹೇಳಿದ್ರು.
ಹಾಂ, ಇದೇ ಹೇಳಿದ್ರು ಸೇಮ್. ಈಗ ಅವ್ರ ಬಗ್ಗೆ, ವಾರ್ಡನ್ ಬಗ್ಗೆ ಕ್ರಮ ತಗೊಂತು ಅಂತ ಹೇಳ್ಯಾರ?
ಏನ್ ನಾವು ನಿಮ್ಮ ಹೆಸರು ಹೇಳೋದಿಲ್ಲ, ನೀವೇನು ಹೇಳಿದ್ರಿ ಹೇಳ್ರಿ ನಮ್ಗ.
ಏನು ಅದ್ರ ಬಗ್ಗೆ ಗೊತ್ತಿಲ್ಲ. ಹಾಂ, ಅಂದ್ರೆ ಈಗ ಇದೆಲ್ಲ ಬಾಯಿ ಬಿಡ್ಬಾರ್ದಂತ ಏನು ಧಮಕಿನ ಹಾಕಿದ್ರ ನಿಮಗೆ? ಹಾಕಿಲ್ಲ. ಮತ್ತೆ ನೈಸ್ ಮಾತಾಡ್ರಿ, ಮತ್ತೆ ಎದಕ್ಕೆ ಯಾಕೆ ಅಷ್ಟೇ ಎದಕ್ಕೆ ಅಷ್ಟೊಂದು? ಇಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ ಇಲ್ಲಿ. ನೀವು ಹಿಂಗೆ ಸೈಲೆಂಟ್ ಆದ್ರೆ ಇದು ಮುಂದೆ ಹಂಗೆ ಕಂಟಿನ್ಯೂ ಆಗ್ತದ. ಈಗ ಅದೇ ನೀವು ಬಾಯಿ ಬಿಟ್ಟು ಮಾತಾಡಿದ್ರೆ ನೆಕ್ಸ್ಟ್ ನೀವು ಬರೋ ಜನ್ರೇಷನ್ ಅವ್ರು ಚೆನ್ನಾಗಿರ್ತಾರ. ಇಲ್ಲ ಅಂದ್ರೆ ಇದೇ ಕಂಟಿನ್ಯೂ, ಈಗ ಏನು ವ್ಯವಸ್ಥೆ ಅದ ಅದೇ ವ್ಯವಸ್ಥೆ ಕಂಟಿನ್ಯೂ ಆಗ್ತದ. ಈಗ ನೀವೇನೋ ಸ್ವಲ್ಪ ದಿನ ಇರ್ತೀರಿ, ಹೋಗಿ ಬಿಡ್ತೀರಿ, ಮತ್ತೆ ನೆಕ್ಸ್ಟ್ ಬರೋರ್ಗೆ ಅದೇ ಪರಿಸ್ಥಿತಿ ಅಲ್ಲ. ಈಗ ನೀವು ಸ್ವಲ್ಪ ಬಾಯಿ ಬಿಟ್ಟು ಹೇಳಿದ್ರೆ ನೆಕ್ಸ್ಟ್ ಬರೋವ್ರಿಗೇನೋ ಚೆನ್ನಾಗಿರ್ತದ.
ಒಂದೊಂದ್ ಸಾಕ ಬಾತ್ರೂಮ್ ಏನ ನೀರಿಗಿನ ಬರ್ಲಿಕ್ಕಂದ್ರ ಹೊರಗಡೆಗೆ ಹೋಗಿ ತರ್ಬೇಕ್ರಿ, ಹೊರಗಡೆಗೆ ಹೋಗಿ ತರ್ಬೇಕ್ರಿ.
ಹೊರಗಡೆ ಹೋಗ್ತಾ ಇರ್ಬೋದು.
ಒಟ್ಟ ಬೆಳಗ್ಗೆ ಮುಖ ತೊಕೊಕ್ ನೀರೇ ಇರೋದ್ರಿ.
ಹಾ,
ಅಲ್ಲಿ ಹೊರಗಡೆ ಹೋಗ್ರಿ ವಾರ್ಡನ್ ಹೇಳ್ಬೇಕ್ರಿ ಅಂತಾರ.
ಈ ಹೊರಗಡೆ ಹೋಗಿ ಅಂದ್ರೆ ಹೊರಗಡೆ ಕೊಡ ತಗೊಂಡೋಗಿ ತಗೊಂಬರ್ತಾರ ನೀವು?
ವಾರ್ಡನ್ ಫಿಲ್ಟರ್ ನೀರಿಲ್ಲ ಕುಡಿಯಾಕ.
ವಾಚ್ಮನ್ ಇಲ್ರಿ. ಸಾಯಂಕಾಲ ಎಲ್ಲ ಅಲ್ಲಿ ಎಲ್ಲ ಅಣ್ಣನವ್ರು ಅಡ್ಡಾಡ್ತಿರ್ತಾರ್ರಿ.
ಅಲ್ಲಿ ಅಲ್ಲಿ ಹೆಣ್ಮಕ್ಳು ಗುಡಿ ಐತಾರ, ಅಲ್ಲೇ ಕೂಡ್ತಾರೆ, ಬಾಯ್ ಹಂಗ ಕೂಡ್ತಾರೆ.
ನಾವ್ ಓದ್ಕಿಕ್ಕೆ ಬಾಳ ಅಲ್ಲೇ ಕುಂದಿರ್ತಾರ್ರಿ. ಅಲ್ಲಿ ಕಾಂಪೌಂಡ್ ಐತಿಲ್ರಿ, ಏನಿಲ್ರಿ. ನಾವ್ ಓದ್ಕಿಕ್ಕೆ ಆಗಲ್ರಿ. ಹೊರಗ್ ತಿರ್ಗ್ಯಾಡಕಂದ್ರ ಆಗದೇ ಇಲ್ಲ ರೀ.
ಜಾಸ್ತಿ ಊರಾಗ ಬಿಡ್ತಾರೆ ಎಲ್ಲಾರು ಹುಡುಗಿಯರು ಎಲ್ಲ ಊರಾಗ ಹೋಗಿ ಓಡಾಡ್ಕೊಂಡ್ ಬರ್ತಾರೆ, ಯಾರಂತ ಕೇಳೋದೇ ಇಲ್ಲ.
ಒಟ್ಟು ವಾರ್ಡನ್ ಮಾತ್ರ ಅಲ್ಲಿ ಇರಲ್ಲ, ವಾರಕ್ಕೊಂದ್ಸರಿ ಬರ್ತಾರ. ನಿನ್ನ ಹೆಸರೇನಮ್ಮ?
ಸರಿ.
ಸವಿತಾ. ಎಷ್ಟನೇ ಕ್ಲಾಸ್ ನೀನು?
Ninth.
Ninth class.
ಮಕ್ಳು ಸ್ವಚ್ಛಿಲ್ಲ, ನಾವು ತಂದೆ ತಾಯಿ ಬರತನ ಮಕ್ಕಳು ಬಿಡಬಾರ್ದು ಇನ್ಮ್ಯಾಕ. ಏ ನಾವಾಯ್ ಕರ್ಕೊಂಡ್ ಹೋಗ್ತೀವಿ ಅಂದ್ರ ಬಿಡ್ಬೇಕ್ರಿ ಅವ್ರು. ಬರ್ಲಕ್ ಮುಂಚೆಕ ಕಳ್ತಾರ ಮಕ್ಕಳನ್ನ ಬಿಟ್ಟಿವೆ, ಅವ್ರು ಬಂದಾರ ಬಂದಿಲ್ಲ ಅಂತ ಕೇಳೋದಿಲ್ರಿ ಅವ್ರು. ಏನ್ರಿ ಮ ಎಲ್ಲಿಗೆ ಹೋಗ್ಯಾರ ಅವ್ರು? ನಮ್ಮ ಮನೆಗೆ ಬಂದಾರಲ್ಲಿ ಮಕ್ಕಳ ಹತ್ರನೂ ಕೇಳಂಗಿಲ್ರಿ ಅವ್ರು. ಜ್ವರ ಬಂದ್ರೆ ಹೇಳಂಗಿಲ್ಲ. ಇಷ್ಟ ಆಗ್ಯದಲ್ರಿ, ನಮ್ಗೆ ಒಂದು ಸುದ್ದಿ ಫೋನ್ ಮಾಡಿಲ್ಲ ಅವ್ರು.
ಒಟ್ಟು ನಿಮಗೇನು ಮಾಹಿತಿ ಕೊಟ್ಟೇ ಇಲ್ಲ ಅಂದ್ರೆ ಇದೆಲ್ಲ ಸುದ್ದಿ ಆದಮೇಲೆ ನೀವು ಬಂದಿದ್ರಿ ಅಷ್ಟೇ.
ಮಾಡಿಲ್ರಿ ಅವ್ರು, ಮಾಡಿಲ್ರಿ, ಹಾಸ್ಟ್ಲದವ್ರು ಮಾಡಿಲ್ರಿ. ಬಂದಿವ್ರಿ ನಾವು.
ಈಗ ಭೇಟಿ ಆಗಿದ್ರೆ ಮಾತಾಡ್ತಾರೆ ನಿಮ್ಮ ಈಗ ಆರಾಮಾಗಿದೆ ಒಂದು.
ಹಾ ಹಾ ಆರಾಮಾಗ್ಯದ ಸರ್.
ಈ ವಾರ್ಡನ್ ಬಗ್ಗೆ ನಿಮ್ಗೆ ಏನು ಹೇಳ್ತಾರೆ ಅಭಿಪ್ರಾಯ?
ವಾಡನ್ರಿ ನಮ್ಗೆ ನಮ್ಮ ಮಕ್ಳದ್ ಏನು ಹೇಳಿಲ್ರಿ. ಆಕಿ ಕೇಳಲ್ರಿ, ನಿಮ್ಮ ಮಕ್ಳು ಬಂದಾರ ಬಂದಿಲ್ಲ ಅವ್ರಂತ ಕೇಳಲ್ರಿ.
ಹಾಂ,
ಮಕ್ಕಳ ಮಗ ಒಟ್ಟಾಕಿ ಬರ್ದಿಲ್ಲ ಅಂತ ನೋಡ್ರಿ ಸಾಲಿ ಒಟ್ಟ ಹುಡುಗರು.
ಶಾಲೆಗೆ ಬರಲ್ಲ ಅವ್ರು. ವಾ ಮಕ್ಕಳಾದ್ರೆ ಕೇಳಿದ್ರು ವಾರಕ್ಕೊಂದ್ಸರಿ ಬರ್ತಾರಂತೆ ಅವರು.
ಹಾ ಹಾ ವಾರಕ್ಕೊಂದ್ಸಲ ಬರ್ತಾರೆ. ಅವ್ರಿಗೆ ಜ್ವರ ಬಂದ್ರೆ ಕೇಳೋದಿಲ್ಲ, ಏನು ಹೇಳ್ತಾರ? ಅಡಿಗೆ ಮಾಡೋರ್ನ ಏನ್ ಮಾಡಂದಿರ ಅವ್ರನ್ನ?
ಹೌದು.
ಹಾ ಆಕೆ ಸ್ವಚ್ಛ ಮಾಡಿದಂತ ಅಂದ್ರೆ ಕೇಳ್ತಾಳ್ರಿ ಅವ್ರು ಅಡಿಗೆ ಮಾಡ್ರಿ ಅವ್ರಿಗೇನ ತಪ್ಪ್ರಿ.
ಇಲ್ಲ, ನೀವು ಇನ್ನೂ ಒಂದು ಪೇರೆಂಟ್ಸ್ ಆದ ನೀವು ಒಂದ್ಸಾರಿ ಹೋಗಿ ಬರ್ಬೇಕು, ವಾರ್ಡಿಗೆ ಹೋಗಿ ಕೇಳಿ ಬರ್ಬೇಕು ಅಲ್ಲಿ.
ನಾವ್ ಹೋಗ್ಬೇಕಂದ್ರ ನಿಮ್ಮಮ್ಮ ಹಿಂಗ್ ಬಂದ್ ಅಂತ ಕೇಳ್ತಾಳ ಅಂತಾರ್ರಿ ಆಕಿ.
ಇಲ್ಲ, ಪ್ರಶ್ನೆ ಮಾಡ್ಬೇಕು ಅಕ್ಕ ಅದ ನಿಮ್ಗೆ, ಯಾಕಂದ್ರೆ ಮಕ್ಕಳು ಬಿಟ್ಟಿರ್ತೀರಿ ನೀವು ಅಲ್ಲಿ.
ಆದ್ರೆ ನಾವ್ ಒಬ್ಬಾಕೆ ಬಂದ್ರೆ ಹೆಂಗಾತ್ರಿ? ನಾವ್ ಒಬ್ಬಾಕೆ ಬಿಟ್ರ ಎಲ್ಲ ಮಕ್ಕಳು ಬಿಟ್ರ.